ಅಲ್ವಾ? ಕೃಷ್ಣಣ್ಣವ್ರೇ, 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 ಇದ್ದೀರಾ ಮನೆಯಲ್ಲಿ?
ಯಾರು ಅಷ್ಟೊತ್ತಿನ ಕರೀತಾರೆ? ಯಾರದು?
ನಾವು ಕಲಾವಿದರು.
ಓ, ರಾಮಂಜಪ್ಪನವರು, ನಮಸ್ಕಾರ.
ಕಲಾ ಹ್ಞೂ, ನಾವು ಕಲಾವಿದರು. ನಮಸ್ಕಾರ. ಹಾಂ, ನಮಸ್ಕಾರ ನಮ್ಮ ಕೃಷ್ಣಣ್ಣವ್ರಿಗೆ.
ಬರ್ರಿ ರಾಮಂಜಣ್ಣವರೇ,
ಹಾಂ, ತುಂಬ ಸಂತೋಷ. ತುಂಬ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ. ಏನು ವಿಶೇಷ?
ಹಾಂ, ನಿಮ್ಮನ್ನೇ ನೋಡೋಣ ಅಂತ ಬಂದ್ವಿ.
ಬರ್ರಿ ಕುತ್ಕೊಳ್ಳಿ.
ನಮ್ಮದು ನಾಟಕ ಐತೆ ನಮ್ಮ ವೆಂಕಟೇಶ್ ಅಣ್ಣವ್ರ ಪರವಾಗಿ.
ಹ್ಮ್ ಯಾವುದು ಡ್ರಾಮಾ?
ಕಲಾವಿದರ ತ ಕಲಾವಿದರ ತಂಡದಿಂದ ನಮ್ಮದು ನಾಟಕ ಐತೆ.
ನಾಟಕ
ದಯವಿಟ್ಟು ದಯವಿಟ್ಟು ಬರಬೇಕು.
ಯಾವುದು ಸ್ವಾಮಿ ಡ್ರಾಮಾ?
ದಾನವೀರ ಶೂರಕರ್ಣ ಅಂತಂತೇಳಿ.
ಹಾ, ಹೇಳಿ ಮುಂದೆ.
ಕೃಷ್ಣಣ್ಣವರೇ, ನಮ್ಮ ಕಲಾವಿದರಾದಂಥ ನಮ್ಮ ವೆಂಕಟೇಶ್ ಅಣ್ಣವರು ಇದರಲ್ಲಿ ಒಂದು ಪಾತ್ರ ಮಾಡ್ತಾರೆ ಈ ನಾಟಕದಲ್ಲಿ. ದಯವಿಟ್ಟು ನೀವು ಬರಲೇಬೇಕು.
ಏನು ಅವರು ಬರ್ತೀರಾ, ನೀವೇ ಬಂದ್ಬಿಟ್ಟಿದ್ದೀರಲ್ಲ?
ಇಲ್ಲ, ಅವರು ನಮ್ಮ ಮೆಗಾಸ್ಟಾರ್ ಹೈದ್ರಾಬಾದ್ನಲ್ಲಿ ಮೆಗಾಸ್ಟಾರ್ ಚಿರಂಜೀವಿ ಅಂತವರೆಲ್ಲ, ಅವ್ರು ಕಾರ್ಡ್ ಕೊಡೋಕೆ ಹೋಗವ್ರೆ.
ಹಾ ಹ್ಮ್
ಎರಡು ದಿವಸ ಆಗ್ತೈತೆ. ನಾನು ಬಂದು ನಿಮ್ಗೆ ಭೇಟಿ ಆಗ್ತೀನಿ.
ತುಂಬಾ ಸಂತೋಷ, ಖಂಡಿತ ಬರ್ತೀವಿ.
ಹ್ಞೂ, ಜೈ ಶ್ರೀರಾಮ್. ಹ್ಞೂ, ಹಾಂ, ಸರಿ ಕೃಷ್ಣಣ್ಣವರೇ, ಕುತ್ಕೊಳ್ಳಿ.
ರಾಮಜಣ್ಣರೇ ಕುತ್ಕೊಳ್ರಿ. Coffee tea?
ಹಾಂ, ಕುಡಿಯೋಣ ಕುಡಿಯೋಣ.
ಹೌದು, ಪಾಂಪ್ಲೆಟ್ ಏನೋ ಕೊಟ್ರಿ.
ಹ್ಞೂ ಹ್ಞೂ
ಈ ಕಲಾವಿದರು ಸಂಘದಿಂದ ನಮ್ಮ ದುರ್ಯೋಧನಾಥವರು ಈ ಸರಿ ವಿದುರನ ಪಾತ್ರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದೀರಿ.
ಹ್ಞೂ ಹ್ಞೂ
ಆದ್ರೂ ನಾವೇನ ಗಿಫ್ಟ್ ತಗೊಂಡು ಹೋಗ್ಲೇಬೇಕು.
ಹೌದಲ್ಲ, ನೀವು ಹೇಳೋದು ಸರಿಯೇ. ವಿಜಯಪುರದಲ್ಲಿ ನಮ್ಮ ಲಕ್ಷ್ಮಮ್ಮ ಅಂತೇಳಿ ಹೂ ಅಂಗಡಿ ಐತೆ.
ಹಾ,
ಅದಕ್ಕೇನಾರು ಪ್ಲಾನ್ ಮಾಡಿರಿ, ಏನಾನ ತಗೊಂಡು ಹೋಗೋಣ ಹಾರ ಗೀರ.
ಒಂದ್ ಕೆಲಸ ಮಾಡ್ರಿ, ನೀವೊಂದ್ ಸಾವಿರ ನಾವೊಂದ್ ಸಾವಿರ ಹಾಕಿ ದೊಡ್ಡದೊಂದು ಹಾರ ಮಾಡಿ ವಿದುರನ ಪಾತ್ರ ಬಂದಾಗ ಅವ್ರ ಮಾಲೆಯನ್ನು, ಪುಷ್ಪಮಾಲೆ ಅವ್ರು ಕೊಟ್ಟು ಆ ಒಂದರ ಸಂಭ್ರಮಿಸೋಣ.
ಹ್ಞೂ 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 ತುಂಬ ಸಂತೋಷ, ಒಳ್ಳೆಯ ಐಡಿಯಾ ಕೊಟ್ಟರು. ನಾವು ಒಂದು ಹಾರ ತಗೊಂಡೋಗಿ ಅವ್ರಿಗೊಂದು ಅರ್ಪಣೆ ಮಾಡಿ ಒಂದು ಸ್ವಾಗತ ಕೊಡೋಣ.
ಓಕೆ, ಬರ್ತೀವಿ,
ತುಂಬ ಸಂತೋಷ ಕೃಷ್ಣಣ್ಣ, ಬರಲೇಬೇಕು.
ಬ- ಖಂಡಿತ ಬರ್ತೀವಿ.